ಹಾಯ್ ಫ್ರೆಂಡ್ಸ್, ಈ ದಿನ ನಾನು ಮಲೆನಾಡಿನ ಅಪರೂಪದ ಕಲೆಯನ್ನು ಪರಿಚಯಿಸುತ್ತಿದ್ದೇನೆ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಲೆನಾಡು ಭಾಗದಲ್ಲಿ ಹಸೆ ಚಿತ್ತಾರಕ್ಕೆ ಹೆಸರುವಾಸಿ. ಮಲೆನಾಡು ಜಿಲ್ಲೆಯಾದ ಶಿವಮೊಗ್ಗದ ಹೊಸನಗರ, ಸಾಗರ, ತೀರ್ಥಹಳ್ಳಿ, ಶಿಕಾರಿಪುರ, ಸೊರಬ ತಾಲೂಕುಗಳಲ್ಲಿ ಹೆಚ್ಚಾಗಿ ಧೀವರ ಜನಾಂಗ ನೆಲೆಸಿದ್ದು, ಇವರ ಸಂಸ್ಕೃತಿ ಸಂಪ್ರದಾಯಗಳು ವಿಶಿಷ್ಟವಾಗಿದ್ದರೂ ಜೀವನದ ಸಂಸ್ಕಾರಗಳನ್ನು ತಿಳಿಸುತ್ತದೆ. ಧೀವರ ಮದುವೆ, ಹಬ್ಬ ಹರಿದಿನಗಳಲ್ಲಿ ಇವರ ಕಲೆ ಸಂಸ್ಕೃತಿ ಪ್ರದರ್ಶನಗೊಳ್ಳುತ್ತದೆ. ಅಂತಹ ಕಲೆಗಳಲ್ಲಿ ಹಸೆ ಚಿತ್ತಾರವೂ ಒಂದು. ಧೀವರ ಮದುವೆಗಳಲ್ಲಿ ಹಸೆ ಚಿತ್ತಾರವು ಒಂದು ಆಕರ್ಷಣೀಯ ಕಲೆ. ಗೋಡೆಯ ಮೇಲೆ ಹಸೆ ಚಿತ್ತಾರವನ್ನು ಬರೆದು ಅದರ ಕೆಳಗೆ ನವವಧು ವರರನ್ನು ಕೂರಿಸಿ ಶಾಸ್ತ್ರ ಮಾಡುವುದು ಧೀವರ ಸಂಸ್ಕೃತಿ. ಹಾಗೆಯೇ ಹಬ್ಬ ಹರಿದಿನಗಳಲ್ಲಿ, ಅದರಲ್ಲಿಯೂ ಶೀಗೆ ಹುಣ್ಣಿಮೆಯ ದಿನ ಆಚರಿಸುವ ಧೀವರ ಭೂಮಿ ಹುಣ್ಣಿಮೆ ಹಬ್ಬ. ಈ ಹಬ್ಬಕ್ಕೆ ಬುಟ್ಟಿಗಳ ಮೇಲೆ ಹಸೆ ಚಿತ್ತಾರವನ್ನು ಬರೆಯುವುದು ಸಂಪ್ರದಾಯ. ಸಿರಿವಂತೆ ಸಾಗರದಿಂದ ಕೇವಲ 7 ಕಿಲೋಮೀಟರ್ ಅಂತರದಲ್ಲಿದೆ. ಈ ಹಸೆ ಚಿತ್ತಾರದ ಶಿಲ್ಪಿ ಎಂದೇ ಮಲೆನಾಡಿನಲ್ಲಿ ಪ್ರಸಿದ್ಧಿಯಾಗಿರುವವರೇ ಚಂದ್ರಶೇಖರ್ ಸಿರಿವಂತೆ. ಹಸೆ ಚಿತ್ತಾರದಲ್ಲಿ ಆಳವಾದ ಕಲೆ ಹೊಂದಿರುವ ಶ್ರೀಯುತರು ವಿವಿಧ ನಮೂನೆಯ ಚಿತ್ತಾರಗಳನ್ನು ಬರೆಯುತ್ತಾರೆ. ಬನ್ನಿ, ಅವರನ್ನೇ ಕೇಳೋಣ.
ಸರ್ ನಮಸ್ತೆ. ಇವರೇ ಚಿತ್ರಸಿರಿ ಸಿರಿವಂತೆಯ ಮುಖ್ಯಸ್ಥರು.
ನಮಸ್ಕಾರ.
ಸರ್, ಇಲ್ಲಿ ಏನೇನು ವಿಶೇಷತೆ ಇದೆ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ನಮ್ಗಳ ಜೊತೆ ಶೇರ್ ಮಾಡ್ಕೊಳ್ತೀರಾ?
ಚಿತ್ರಸಿರಿ ಸಿರಿವಂತೆ ಅಂತಂದರೆ ಇಲ್ಲಿ ಹಸೆ ಚಿತ್ತಾರಗಳು, ಭತ್ತದ ತೆನೆಯಿಂದ ಮಾಡ್ತಕ್ಕಂಥ ತೋರಣಗಳು, ಭೂಮಣ್ಣು ಹುಣ್ಣಿಮೆ ಬುಟ್ಟಿಗಳು ಇತ್ಯಾದಿಗಳನ್ನು ನಾವಿಲ್ಲಿ ಮಾಡ್ತೀವಿ. ಹಸೆ ಚಿತ್ತಾರಗಳು ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಮಲೆನಾಡಲ್ಲಿ ಮದುವೆ ಮನೆಗಳಿಗೆ ಬೇಕಾಗಿರ್ತಕ್ಕಂಥ ಸಾಂಪ್ರದಾಯಿಕ ಚಿತ್ತಾರಗಳನ್ನು ನಾವಿಲ್ಲಿ ತಯಾರು ಮಾಡ್ತೀವಿ. ಅದು ಇಲ್ಲಿನ ಬಹುತೇಕರು ತಮ್ಮ ಮದುವೆ ಮನೆಗಳಲ್ಲಿ ತಗೊಂಡೋಗಿ ಬಳಸ್ತಾರೆ. ಆ ಹಸೆ ಚಿತ್ತಾರದಲ್ಲಿ ಅನೇಕ ವಿವರಗಳಿದೆ, ಅದ್ರ ಬಗ್ಗೆನೂ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಹಸೆ ಚಿತ್ತಾರದಲ್ಲಿ ಇನ್ನೂ ಹಲವು ಮದುವೆ ಮನೆಗೆ ಬಳಸಲಾಗದ ಅಥವಾ ಬೇರೆ ಉದ್ದೇಶಕ್ಕೆ ಬಳಸಲಾಗುವ ಚಿತ್ತಾರಗಳು ಕೂಡ ಇದೆ. ಎತ್ತಿನ ಬಟ್ಟೆ ಇದೆ, ತೇರಿನ ಚಿತ್ತಾರದಲ್ಲಿ ಎರಡು ಥರದ ತೇರಿನ ಚಿತ್ತಾರ ಇದೆ. ಆಮೇಲೆ 16 ಮೂಲೆ ಆರತಿ ಅಂತ ಗೌರಿ ಹಬ್ಬದಲ್ಲಿ ಬರೆಯೋ ಚಿತ್ತಾರ ಇದೆ. ಈ ಥರ ಬೇರೆ ಬೇರೆ ಪ್ರಕಾರದ ಚಿತ್ತಾರಗಳು ಕೂಡ ಇದೆ. ಆ ಥರದ ಚಿತ್ತಾರಗಳನ್ನು ಕೂಡ ನಾವಿಲ್ಲಿ ಮಾಡ್ತೀವಿ. ಅದೇ ರೀತಿ ಭೂಮಿ ಹುಣ್ಣಿಮೆ ಹಬ್ಬದಲ್ಲಿ ಬಳಕೆ ಆಗುವಂತಕ್ಕಂಥ ಭೂಮಿ ಹುಣ್ಣಿಮೆ ಬುಟ್ಟಿಗಳನ್ನು ಕೂಡ ಮಾಡ್ತೀವಿ. ಹಚ್ಚಂಬಿ ಬುಟ್ಟಿ ಮತ್ತು ಭೂಮಿ ಹುಣ್ಣಿಮೆ ಬುಟ್ಟಿಗಳನ್ನು ಕೂಡ ನಾವು ಮಾಡ್ತೀವಿ. ಅದೇ ರೀತಿ ಭತ್ತದ ತೆನೆಯಿಂದ ನಾವು 4 ವಿನ್ಯಾಸದ ತೋರಣಗಳನ್ನು ರೆಡಿ ಮಾಡ್ತೀವಿ. ಅರಳಿ ಎಲೆ ಗುಚ್ಛ ಅಂಥೇಳಿ, ಆಮೇಲೆ ಗಂಡಬೇರುಂಡ, ಒಂಟಿ ಹಕ್ಕಿ, ಗಣೇಶ, ಈ ಥರದ್ದೆಲ್ಲ ಕೃತಿಗಳನ್ನು ನಾವು ಮಾಡ್ತೀವಿ. ನನ್ನ ಹತ್ರ ಲಭ್ಯ ಇರೋದನ್ನು ನಾನು ಈಗಾಗಲೇ ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಥರ ಬೇರೆ ಬೇರೆ ಥರದ ಕೆಲಸಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಕಳೆದ 25 ವರ್ಷಗಳಿಂದ ಮಾಡ್ತಾ ಇದ್ದೀವಿ.
ಎಲ್ಲಿಟ್ಟಿದ್ದೀರಾ ಸರ್? ಎಲ್ಲಿಟ್ಟಿದ್ದೀರಾ ಅದನ್ನೆಲ್ಲ, ಬೊಮ್ಮಿಣಿ ಬುಟ್ಟೆಲ್ಲ?
ಅವೆಲ್ಲ ನಮ್ಮ ಅಂಗಡಿಲಿದೆ.
ಹಾಂ, ಸರಿ.
ಅಂಗಡಿಲಿರೋದನ್ನು ನಾನೀಗ ನಿಮಗೆ ತೋರಿಸ್ತೀನಿ.
ಹಾಂ, ಸರಿ ಸರ್.
ನೋಡಿ, ಇದೊಂದು ಹಸೆ ಚಿತ್ತಾರ ಕಾಣ್ತಾ ಇದೆ ನಿಮಗೆ.
ಹೌದು.
ಈ ಹಸೆ ಚಿತ್ತಾರದಲ್ಲಿ ಈ ಉದ್ದುದ್ದ ಗೆರೆಗಳು ಕಾಣ್ತಾ ಇದೆ ಮೇಲೆ. ಈ ಉದ್ದುದ್ದ ಗೆರೆಗಳನ್ನು ಎಳೆಗಳು ಅಂತ ಕರೀತಾರೆ. ಎಳೆಗಳು ಅಂತಂದರೆ ಬದುಕಿನ ಸಂಬಂಧದ ಎಳೆಗಳ ಮೂಲಕ ನಮ್ಮೆಲ್ಲರ ಬದುಕು ರೂಪುಗೊಂಡಿದೆ ಅನ್ನೋದಕ್ಕೆ ಅದೊಂದು ಸ್ಪಷ್ಟವಾದ ನಿದರ್ಶನ. ಇಲ್ಲಿ ನಾವು ಗಮನಿಸಬೇಕಾಗಿದ್ದೇನು ಅಂದರೆ, ಒಬ್ಬ ಜನಪದ ಚಿತ್ತಾರ ಕಲಾವಿದೆ ಅವಳು ನಾವು ನೀವು ಎಲ್ಲ ಹೇಳುವ ರೀತಿಯ ವಿದ್ಯಾವಂತೆ ಅಲ್ಲ. ಅವಳು ಜೀವನದ ವಿದ್ಯೆಯನ್ನು ಕಲ್ತವಳು. ನಮ್ಮ ನಿಮ್ಮ ರೀತಿ ಅಕ್ಷರ ಕಲ್ತವಳಲ್ಲ ಅವಳು. ನಾವು ಅಕ್ಷರ ಕಲ್ತಿರುವ ಅಕ್ಷರಸ್ಥರಷ್ಟೇ, ವಿದ್ಯಾವಂತರು ಅಂತ ನಾವು ಅಂದ್ಕೊಳಕ್ ಬರಲ್ಲ. ಆದರೆ ಅವಳು ಬದುಕನ್ನೇ ಅರೆದು ಕುಡಿದ ವಿದ್ಯಾವಂತೆ. ಹಾಗಾಗಿ ಅವಳು ಇಲ್ಲಿ ಪ್ರತಿಯೊಂದಕ್ಕೂ ಜನಪದ ಹೆಸರನ್ನ ಇಟ್ಕೊಂತ ಹೋಗ್ತಾಳೆ. ಈ ಉದ್ದುದ್ದ ಗೆರೆಗಳಿಗೆ ಎಳೆ ತೆಗೆಯೋದು ಅಂತ ಕರೀತಾಳೆ. ಅದಾದಮೇಲೆ ಈ ಥರದ ಒಂದು ಇದಕ್ಕೆ ನಿಲಿ ಕೊಚ್ಚೋದು ಅಂತ ಕರೀತಾಳೆ. ಈ ನಿಲಿ ಕೊಚ್ಚೋದು ಅನ್ನೋದನ್ನು ಅದು ಒಂದು ಬೇರೆ ಅರ್ಥವನ್ನೇ ನಮ್ಮ ಬದುಕಿನಲ್ಲಿ ತಂದುಕೊಡುತ್ತೆ. ಅದೇ ರೀತಿ ಬಾಸಿಂಗ ನಿಲಿ ಅಂಥೇಳಿ ಒಂದು ಚಿತ್ರಣವನ್ನು ಇಲ್ಲಿ ಕೊಡ್ತಾಳೆ. ಇಲ್ಲಿ ಇದೆ, ಅದು ಗಮನಿಸ್ಬೋದು. ಇಲ್ಲಿ ಇದೆ, ಇದು ಬಾಸಿಂಗ ನಿಲಿ ಅಂತ. ಆಮೇಲೆ ಇದನ್ನ ಪೊಪ್ಳಿ ಅಂತ ಕರೀತಾರೆ, ಇದನ್ನ ಅರೆ ಪೊಪ್ಳಿ ಅಂತ ಕರೀತಾರೆ. ಅದೇ ಥರ ಇದನ್ನ ಸೂರ್ಯಚಂದ್ರ ಅಂತ ಕರೀತಾರೆ, ಇದನ್ನ ಕನ್ನಡಿ ಸಾಲು ಅಥವಾ ಗೊಂಬೆ ಸಾಲು ಅಂತ ಕರೀತಾರೆ. ಈ ಥರ ಬೇರೆ ಬೇರೆ ಅರ್ಥಗಳನ್ನು ಹೊಂದಿರತಕ್ಕಂಥ ಹಲವಾರು ಸಂಕೇತಗಳು ಈ ಹಸೆ ಚಿತ್ತಾರ ಒಳಗೊಂಡಿದೆ. ಇಲ್ಲಿರೋದನ್ನ ಬಾಗಿಲು ಚಿತ್ತಾರ ಅಂತ ಕರೀತಾರೆ. ಬಾಗಿಲು ಚಿತ್ತಾರಕ್ಕೆ ಇದಕ್ಕೆ ಪಕ್ಕಾ ಒಂದು ಲೆಕ್ಕಾಚಾರ ಬೇಕು. ಎಷ್ಟು ಲೆಕ್ಕಾಚಾರ ಅಂತಂದರೆ, ನೀವು ಅದರ ಒಂದು ಮನೆ ಹೆಚ್ಚು ಕಡಿಮೆ ಮಾಡಿದ್ರು ಇಡೀ ಬಾಗಿಲು ಚಿತ್ತಾರ ಹಾಳಾಗುತ್ತೆ. ಅಷ್ಟು ಪಕ್ಕಾ ಲೆಕ್ಕಾಚಾರದ್ದು. ಈ ಬಾಗಿಲು ಚಿತ್ತಾರದಲ್ಲೂ ಕೂಡ ಹಲವಾರು ವಿನ್ಯಾಸಗಳಿದ್ದಾವೆ. ಎರಡು ಬುಟ್ಟ ಒಂದು ಗಡಿಗೆ ಬಾಗಿಲು ಚಿತ್ತಾರ ಅಂತ ಒಂದನ್ನು ಕರೆದ್ರೆ, ಮೂರು ಬುಟ್ಟ ಒಂದು ಗಡಿಗೆ ಬಾಗಿಲು ಚಿತ್ತಾರ ಅಂತಿದೆ, ಎರಡು ಬುಟ್ಟ ಎರಡು ಗಡಿಗೆ ಬಾಗಿಲು ಚಿತ್ತಾರ ಇದೆ, ಮೂರು ಬುಟ್ಟ ಎರಡು ಗಡಿಗೆ ಬಾಗಿಲು ಚಿತ್ತಾರ ಇದೆ, ಮೂರು ಬುಟ್ಟ ಮೂರು ಗಡಿಗೆ ಬಾಗಿಲು ಚಿತ್ತಾರ ಇದೆ. ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಚೇಂಜ್ ಆಗ್ತಾ ಹೋಗುತ್ತೆ. ಈ ಲೆಕ್ಕಾಚಾರಗಳನ್ನೆಲ್ಲ ಒಬ್ಬಳು ಅನಕ್ಷರಸ್ಥ ಹೆಣ್ಣು ಮಗಳು, ಜನಪದ ಕಲಾವಿದೆ, ಅನಕ್ಷರಸ್ಥ ಹೆಣ್ಣು ಮಗಳು ಅಂತ ನಾವೇನು ಕರಿತೀವಲ್ಲ, ಆದರೆ ಅತ್ಯಂತ ಅಪೂರ್ವ ಬುದ್ಧಿವಂತ ಹೆಣ್ಣು ಮಗಳು ಎಷ್ಟು ನಾಜೂಕಾಗಿ, ಎಷ್ಟು ಲೆಕ್ಕಾಚಾರವಾಗಿ ಮಾಡಿದ್ದಾಳೆ ಅನ್ನೋದನ್ನು ನಮ್ಮ ಊಹೆಗೂ ಕೂಡ ನಿಲುಕದೇ ಇರೋ ಸಂಗತಿಯನ್ನು, ವಿಷಯನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವಿವತ್ತು ಅಲ್ಪ ಸ್ವಲ್ಪ ವಿದ್ಯೆ ಕಲ್ತಿರ್ಬೋದು, ವಿದ್ಯೆ ಕಲ್ತ್ಕೊಂಡು ನಾವೇನೋ ಮಾಡ್ತಾ ಇರ್ಬೋದು. ಆದರೆ ಅವಳು ಏನೂ ವಿದ್ಯೆನೇ ಇಲ್ಲದೆ ಬದುಕಿನ ವಿದ್ಯೆಯ ಮೂಲಕ ಈ ಥರದ ಒಂದು ಬದುಕಿನ ಕುರಿತ ಅಪೂರ್ವವಾದ ನೋಟವನ್ನು ಕಟ್ಕೊಟ್ಟಿದ್ದಾಳಲ್ಲ, ಅದು ನಿಜವಾದ ಅಭಿನಂದನಾರ್ಹ ಕೆಲಸ. ನಾವೆಲ್ಲರೂ ಎಷ್ಟು ಕೃತಜ್ಞರಾಗಿದ್ರೂ ಈ ವಿಷಯದಲ್ಲಿ ಸಾಲದು ಅಂತೇಳಿ ನನಗನ್ಸುತ್ತೆ. ಸೊ ಇದು ಆಮೇಲೆ ಇದನ್ನು ಗೊಣಬೆ ಅಂತ ಕರೀತಾರೆ. ಗೊಣಬೆ ಅಥವಾ ಬಣವೆ ಅಥವಾ ಕಳಸ ಮೂರನ್ನು ಕರೀತಾರೆ. ಮೂರರ ಅರ್ಥವೂ ಕೂಡ ಒಡೆದು ನೋಡಿದಾಗ ಒಂದೇ. ಅದನ್ನು ನಾನು ಬಿಡಿಸಿ ಹೇಳಬೇಕಾಗತ್ತೆ. ಇದನ್ನು ಗೂಡಿನ ಹಕ್ಕಿ ಅಂತ ಕರೀತಾರೆ. ಗೂಡಿನ ಹಕ್ಕಿ ಅಂದರೆ ನಮ್ಮ ಹೆಣ್ಣು ಮಕ್ಕಳ ಬದುಕು ಒಂದು ಕಾಲದಲ್ಲಿ ಈ ರೀತಿ ಇತ್ತು ಅಂತ. ಈಗಲೂ ಏನು ಭಾರಿ ಬದಲಾವಣೆ ಆಗಿದೆ ಅಂತಲ್ಲ, ಒಂದು ಸ್ವಲ್ಪ ಒಂದಿಷ್ಟು ಬದಲಾವಣೆ ಆಗಿದೆ ವಿದ್ಯೆ ಕಾಲದಿಂದ. ಬಟ್ ಪರಿಸ್ಥಿತಿಗಳು ಏನು ಭಾರೀ ಹೆಚ್ಚು ಕಮ್ಮಿ ಸುಧಾರಣೆ ಆಗಿದೆ ಅಂತಲ್ಲ, ಈಗಲೂ ಕೂಡ ಹೆಣ್ಣುಮಕ್ಕಳು ಗೂಡಿನ ಹಕ್ಕಿಗಳೇ. ಆ ಗೂಡಿನ ಹಕ್ಕಿಗಳು ತನ್ನ ಸಂಗಾತಿಯ ಬರುವಿನ ನಿರೀಕ್ಷೆಯಲ್ಲಿ ಇರ್ತಾರೆ ಅನ್ನೋದನ್ನು ಸಾಂಕೇತಿಕರಿಸ್ಯಾರೆ. ಇದನ್ನು ಸೂರ್ಯ ಚಂದ್ರ ಅಂತ ಕರೀತಾರೆ. ಸೂರ್ಯ ಚಂದ್ರ ಇರಲ್ಲಿವರೆಗೂ ಈ ಭೂಮಿ ಮೇಲೆ ನಾವಿರ್ತೀವಿ. ಮತ್ತು ಸೂರ್ಯ ಅಥವಾ ಚಂದ್ರ ಇಲ್ಲದೆ ಹೋದ ತಕ್ಷಣವೇ ನಮ್ಮ ಭೂಮಿಯ ಬದುಕು ಕೂಡ ನಾಶ ಆಗುತ್ತೆ, ನಮ್ಮ ಬದುಕು ಅಲ್ಲಿಗೆ ಮುಗಿಯುತ್ತೆ ಅನ್ನೋದನ್ನು ಸಾಂಕೇತಿಕರಿಸಿದ್ದಾರೆ. ಅದೇ ಥರ ಪಲ್ಲಕ್ಕಿ, ಪಲ್ಲಕ್ಕಿ ಮೇಲೆ ಒಂದು ಗಂಡು ಹೆಣ್ಣಿನ ಚಿತ್ರ ಇದೆ. ಈ ಗಂಡು ಹೆಣ್ಣಿನ ಚಿತ್ರವನ್ನು ಶಿವಪಾರ್ವತಿ ಸ್ವರೂಪರು ಅಂತ ಬರೀತಾರೆ. ಶಿವಪಾರ್ವತಿ ಸ್ವರೂಪರು ಅಂತ ಬರೆಯೋದಕ್ಕೂ ಕೂಡ ಅಥವಾ ಹೇಳೋದಕ್ಕೂ ಕೂಡ ತುಂಬ ಗಹನವಾದ ಅರ್ಥ ಇದೆ. ಅಲ್ಲಿ ಗರ್ಭಧಾರಣೆಯ ಸಂಕೇತ ಇದೆ, ಮನುಷ್ಯ ಜನನದ ಸಂಕೇತ ಇದೆ, ಆ ಜನನದ ಪಾವಿತ್ರ್ಯದ ಸಂಕೇತ ಇದೆ. ಎಲ್ಲವನ್ನೂ ಇದು ಅರ್ಥೈಸುತ್ತೆ. ಅದರ ಜೊತೆ ಜೊತೆಯಲ್ಲೇ ಶಿವ ಅನ್ನೋನು ಸ್ಮಶಾನ ಕಾಯೋನು. ನಮ್ಮ ಮನುಷ್ಯರೆಲ್ಲರ ಅಂತಿಮ ಯಾತ್ರಾ ಸ್ಥಳ ಯಾವುದು ಅಂದರೆ ಸ್ಮಶಾನ. ಸ್ಮಶಾನದಲ್ಲಿ ಶಿವ ಇರ್ತಾನೆ, ಆ ಶಿವನ ಜೊತೆ ಪಾರ್ವತಿ ಇರ್ತಾಳೆ ಅಥವಾ ಶಿವೆ ಇರ್ತಾಳೆ. ನಮ್ಮೆಲ್ಲರ ಬದುಕು ಅವರ ಪಾದಾರವಿಂದಗಳಿಗೆ ಸಲ್ಲುತ್ತೆ ಅನ್ನೋ ಅರ್ಥದಲ್ಲಿ ಅವಳು ಈ ಚಿತ್ರವನ್ನು ಬರೀತಾಳೆ. ಇದಕ್ಕೆ ಹಾಗಾಗಿ ಇದಕ್ಕೆ ಶಿವಪಾರ್ವತಿ ಸ್ವರೂಪರು ಅಥವಾ ಶಿವ ಶಿವೆ ಸ್ವರೂಪರು ಅಂತಲೇ ಹೆಸರು ಕೊಟ್ಟಿದ್ದಾರೆ. ನಮ್ಮೆಲ್ಲರಿಗೂ ಅವರು ಅತ್ಯಂತ ಪ್ರೀತಿ. ಇಲ್ಲಿ ಕಲಿಸ್ಕೊಟ್ಟಿದ್ದಾರೆ. ದಂಡಿಗೆ ಹೊರೋರು ಅಂತಲೂ ಇದ್ದಾರೆ, ವಾದ್ಯದವರು ಅಂತ ಇದ್ದಾರೆ. ಇವು ಬದುಕಿನ ಕೆಲವು ಕಾಲಘಟ್ಟದಲ್ಲಿ ಬರುವ ಸಂತೋಷದ ಕ್ಷಣಗಳನ್ನು ಕೂಡ ಹಿಡಿದಿರ್ತಕ್ಕಂಥದ್ದು. ಎರಡನೇದಾಗಿ, ಮದುವೆ ಅನ್ನೋದು ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಘಟ್ಟ ಒಬ್ಬ ವ್ಯಕ್ತಿಯ ಜೀವನದಲ್ಲಿ. ಅದು ಗಂಡಿರ್ಬೋದು, ಹೆಣ್ಣಿರ್ಬೋದು. ಒಂದು ಸಾರಿ ಮದುವೆ ಅಂತ ಆದರೆ, ಆ ಮದುವೆ ಬಂಧನಕ್ಕೆ ಒಳಪಟ್ಟರೆ ಜೀವನ ಪೂರ್ತಿ ನಾವು ಅದರಲ್ಲಿ ಹೊಂದಾಣಿಕೆಯಿಂದ ಬಾಳಬೇಕು, ಕಷ್ಟ ಸುಖಗಳನ್ನೆಲ್ಲ ಹಂಚ್ಕೊಂಡು ಬಾಳಬೇಕು ಅನ್ನೋ ಒಂದು ಅರ್ಥ ಇದರಲ್ಲಿದೆ. ಹೀಗೆ ಬಿಡಿಸಿ ಹೇಳ್ತಾ ಹೋದರೆ ತುಂಬ ಅರ್ಥಗಳಿದ್ದಾವೆ. ಇದು ಹಸೆ ಚಿತ್ತಾರ, ಗೋಡೆ ಮೇಲೆ ಮಾಡ್ತಾ ಇರೋ ಚಿತ್ತಾರ ಇದು. ಇದಕ್ಕೆ ಎರಡು ಡೈಮೆನ್ಷನ್, ಒಂದು ಎತ್ತರ, ಇನ್ನೊಂದು ಅಗಲ.
ನಾನು ಅದಕ್ಕೆ 3 ಡೈಮೆನ್ಷನ್ ಕೊಟ್ಟಿದ್ದೀನಿ, ಒಂದು ಡೆಪ್ತ್ ಕೊಟ್ಟಿದ್ದೀನಿ ಅದಕ್ಕೆ. ಗೊತ್ತಾಗುತ್ತೆ, ಇದು 1 ಇಂಚು ಹೈಟಲ್ಲಿದೆ, ಇದು 3/4 ಇಂಚ್ ಹೈಟಲ್ಲಿದೆ, ಇದು ಅರ್ಧ ಇಂಚ್ ಹೈಟಲ್ಲಿದೆ. ಅದರ ವ್ಯತ್ಯಾಸ ನಿಮ್ಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ 3 ಡೈಮೆನ್ಷನ್ ಕೊಡೋದು. ಇನ್ನೊಂದು 8 ಡೈಮೆನ್ಷನ್ ಚಿತ್ರವನ್ನು ಕೂಡ ಮಾಡಿದ್ದೀನಿ ನಾನು. ಅಗೈನ್ ಒಂದು ಮನೆಯಲ್ಲಿ ಒಂದೇ ಬಾರಿಗೆ 2 ಮದುವೆ ಒಟ್ಟಿಗೆ ಆದರೆ ಈ ಥರದ ಚಿತ್ರಗಳನ್ನು ಬಳಸಾಕ್ತಾರೆ.
ಯಾವುದು ಅದಾ?
ಇರುತ್ತೆ ಚಿತ್ತಾರ ಒಂದೇ, ದಂಡಿಗೆ 2 ಇರುತ್ತೆ. ಅದೇ ಥರ ಕಪ್ಪು ಬಣ್ಣದ ಚಿತ್ತಾರ ಮಾಡೋರೆ ಕೆಲವು. ಗೋಡೆನ ನಾನು 3Dನಲ್ಲಿ ಮಾಡಿದ್ದೀನಿ. ಅದಕ್ಕೆ ಲೈಟಿಂಗ್ಸ್ ಎಲ್ಲ ಕೊಟ್ಟಿದ್ದೀವಿ.
ಹಾಂ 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 ಇದೇನು ಹೇಳಿ?
ಇದು ಬಲೀಂದ್ರನ ಚಿತ್ತಾರ ಅಂತೇಳಿ.
ಹೌದಾ? ಹಾಂ.
ದೀಪಾವಳಿ ಸಂದರ್ಭದಲ್ಲಿ ಬಲೀಂದ್ರನ ಚಿತ್ತಾರ ಬರೆದು.
ಆ ಮೇಲ್ಗಡೆ ಇರೋದೆಲ್ಲ ಪಕ್ಷಿಗಳು.
ಪಕ್ಷಿಗಳು ಮತ್ತು ಆಮೆ, ಬೆಕ್ಕು, ಇಲಿ.
ಇದು ಎಲ್ಲ ಕತ್ತಿ ಇವೆಲ್ಲ ಇದೆಯಲ್ಲ ಇಲ್ಲಿ?
ವ್ಯವಸಾಯದ ಉಪಕರಣಗಳೆಲ್ಲ ಇದೆ.
ವ್ಯವಸಾಯದ ಉಪಕರಣಗಳು. ಹಾಂ ಹಾಂ
ಇಲ್ಲಿ ಕಣಜ ತುಂಬಿರಬೇಕು ಅನ್ನೋ ಕಲ್ಪನೆ ಅದು. ಕಣಜ ತುಂಬಿದ್ರೆ ನಾವೆಲ್ಲರೂ ಆರೋಗ್ಯವಾಗಿರ್ತೀವಿ, ಬದುಕಬಹುದು ಅಂತೇಳಿ.
ಹೌದೌದು.
ಬದುಕಿನ ಮೂಲದ್ರವ್ಯ ಭತ್ತ. ನಮ್ಮೆಲ್ಲರ ಬದುಕಿನ ಮೂಲದ್ರವ್ಯ ಭತ್ತ. ಭತ್ತ ಇಲ್ಲದೆ ನಮ್ಮ ಹತ್ರ ಬದುಕಕ್ಕೆ ಸಾಧ್ಯ ಇಲ್ಲ.
ಇಲ್ಲ.
ಇಲ್ಲಿ ಮಲೆನಾಡು ಭಾಗದಲ್ಲಿ ಭತ್ತನೇ ಮೈನ್ ಫುಡ್.
ಹೌದು ಹೌದು.
ಅದಷ್ಟೇ ಅಲ್ಲ, ಇದಕ್ಕೆ ಇನ್ನೂ ಬೇರೆ ಬೇರೆ ಆಯಾಮಗಳು ಇದಾವೆ.
ಇದು ಭೂಮಿ ಹುಣ್ಣಿಮೆ ಬುಟ್ಟಿ.
ಭೂಮಿ ಹುಣ್ಣಿಮೆ ಬುಟ್ಟಿ ಇದು. ಇದರಲ್ಲಿ ಎರಡು ಟೈಪು, ಚಿಕ್ಕ ಬುಟ್ಟಿ, ಹಚ್ಚಂಬಲಿ ಬುಟ್ಟಿ ಅಂತ ಕರಿತೀವಿ.
ಹೌದು ಹೌದು ಹೌದು.
ಇದನ್ನು ಹಚ್ಚಂಬಲಿ ಬುಟ್ಟಿ ಅಂತ ಕರಿತೀವಿ. ಇದು ಭೂಮಿ ಹುಣ್ಣಿಮೆ ಬುಟ್ಟಿ.
ಹೌದು.
ಇದರಲ್ಲಿ ಹಚ್ಚಂಬಲಿ ಅನ್ನೋದನ್ನು ತಗೊಂಡೋಗಿ ಬೀರ್ಕೊಂಡು ಬರ್ತಾರೆ ಗದ್ದೆಗಳಿಗೆ ಮೈದಾನಕ್ಕೆ.
ಹೌದೌದು. ಹಾಂ.
ಇದು ನಂತರದಲ್ಲಿ ಒಂದು 2-3 ಉಪಯೋಗಕ್ಕೆ ಬರುತ್ತೆ ಅಷ್ಟೇ. ಇದಾದ್ಮೇಲೆ ಭೂಮಿ ಹುಣ್ಣಿಮೆ ಬುಟ್ಟಿ. ಇದರಲ್ಲಿ ನಾವು ಪೂಜಾ ಸಾಮಗ್ರಿ ಮತ್ತು ಹಿಂದಿನ ದಿನ ಮಾಡಿದ ಎಲ್ಲ ಅಡುಗೆಯನ್ನು ಇದರಲ್ಲಿ ಹಾಕೊಂಡು ಗದ್ದೆಗೆ ಹೋಗಿ ಗದ್ದೆಯಲ್ಲಿ ಪೂಜೆ ಮಾಡಿ ಗೂಳಿಗೆಡೆ ಹಾಕಿ ನಾವು ಅಲ್ಲೇ ಊಟ ಮಾಡ್ಕೊಂಡು ಭೂಮಿ ತಾಯಿಗೆ ಬೈಕೆ ಹಾಕಿದ ಒಂದು ಶಾಸ್ತ್ರವನ್ನು ಪೂರೈಸಿ ಬರ್ತೀವಿ.
ಹಾಂ, ಬರ್ತೀವಿ. ಹೌದು.
ಇದರಲ್ಲಿ ಎಲ್ಲ ವ್ಯವಸಾಯದ ಉಪಕರಣಗಳಿರ್ಬೇಕು.
ಹೌದು ಹೌದು. ಹಾಂ.
ಕವಳಿ ಮಟ್ಟಿ ಇರಬೇಕು. ಇದು ಕವಳಿ ಮಟ್ಟಿ ಅಂತ ಕರಿತೀವಿ.
ಎಷ್ಟು ಚೆನ್ನಾಗಿ ಬಿಡಿಸಿದ್ದೀರ ನೋಡಿ.
ಇದು ಬಾಸಿಂಗ ನೀಲಿ ಮತ್ತು ನೀಲಿ ಕೊಚ್ಚೋದು ಚಿತ್ರದಲ್ಲೂ ಇತ್ತು, ಇದರಲ್ಲೂ ಇದೆ. ಇದು ಗೊಣಬೆ ಮತ್ತು ಏಣಿ. ಅಲ್ಲಿ ಹಕ್ಕಿ ಪಕ್ಷಿಗಳು ಇರ್ತವೆ. ಎಲ್ಲೇ ಗೊಣಬೆ ಹಾಕಿದ್ರೆ ಹಕ್ಕಿ ಪಕ್ಷಿಗಳು ಇರ್ತವೆ. ಈ ಥರದ್ದು. ಇದು ಸಸಿಮುಡಿ, ಎತ್ತು, ದನಕರುಗಳು. ಇದು ಬಾಳೆ ಗೊನೆ. ಇದು ಬದುಕಿನ ಮಹಾದ್ವಾರದಲ್ಲಿ ತಗೊಂಡು ಹೋಗ್ತಾ ಇರ್ತಕ್ಕಂಥ ಭೂಮಿ ಪೂಜೆಗೆ ಹೊರಟಿರ್ತಕ್ಕಂಥ ಇದು ತಯಾರಿ. ಇಷ್ಟನ್ನು ಚಿತ್ರಣ ಮಾಡ್ತಾರೆ. ಒಬ್ಬೊಬ್ಬ ಕಲಾವಿದ ಒಂದೊಂದು ಥರದ ಚಿತ್ರಣ ಮಾಡ್ತಾಳೆ, ಮಾಡಲ್ಲ ಅಂತೇನಿಲ್ಲ.
ಈ ನಿಲಿ ಕೊಚ್ಚು ಮತ್ತು ಬಾಸಿಂಗ್ ನಿಲಿಗೆ ಅದರದ್ದೇ ಆದ ವಿಶೇಷ ಅರ್ಥ ಇದೆ.
ಹೌದು.
ನಿಲಿ ಕೊಚ್ಚು ಏನನ್ನು ಇಂಡಿಕೇಟ್ ಮಾಡುತ್ತೆ ಅಂದರೆ ನಮ್ಮ ಮಧ್ಯದ ಮನುಷ್ಯ ಮನುಷ್ಯರ ಮಧ್ಯದ ಮಾತುಕತೆಯನ್ನು ಇದು ಇಂಡಿಕೇಟ್ ಮಾಡುತ್ತೆ.
ಹಾಂ.
ಅದೇ ಬಾಸಿಂಗ ನಿಲಿ ಏನನ್ನು ಇಂಡಿಕೇಟ್ ಮಾಡುತ್ತೆ ಅಂದರೆ ನಮ್ಮ ಮನಸ್ಸಿನ ಒಳಗಡೆಯ ಮಾತುಗಳನ್ನು ಅದು ಇಂಡಿಕೇಟ್ ಮಾಡುತ್ತೆ. ನಮ್ಮ ಜನಪದ ಕಲಾವಿದರು ಈಗಾಗಲೇ ಚಿತ್ರಣ ಮಾಡಿಕೊಟ್ಬಿಟ್ಟಿದ್ದಾರೆ ನಮಗೆ.
ಹೌದೌದು.
ನಮಗದನ್ನು ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆ ಎಷ್ಟು ಮಟ್ಟಿಗಿದೆ ಅನ್ನೋದೇ ಪ್ರಶ್ನೆ.
ಹೌದು.
ಇದು ಸಾದಾ ಸಿಂಗಾರಿ ತೋರಣ ಅಂತ ಈ ಥರದ್ದು.
ಹಾಂ ಹಾಂ ಹಾಂ. ತುಂಬ ಚೆನ್ನಾಗಿದೆ. ಹಾಂ. ಒಂದೊಂದಕ್ಕೆ ಒಂದೊಂದು ಹೆಸರು. ಹೌದಾ?
ಇದಕ್ಕೆ ಸಿಂಗಾರಿ ತೋರಣ ಅಂತ ಹೆಸರು.
ಹಾಂ ಹಾಂ. ಸ್ವಲ್ಪ ಬೇರೆ ಬೇರೆ ಥರ ಇದೆಯಲ್ಲ?
ಸ್ವಲ್ಪ ಬೇರೆ ಬೇರೆ ಥರ ಡಿಸೈನ್.
ಹೌದೌದು. ಹಾಂ.
ಅಂದ್ರೆ ನಮ್ಮಲ್ಲಿ ಮೇಯ್ನ್ ಏನು ಅಂತಂದ್ರೆ ನೇಯ್ಗೆ ಇರುತ್ತೆ, ಮುಖ್ಯ ನೇಯ್ಗೆ.
ಹ್ಞೂ. ಹ್ಞೂ.
ಭತ್ತದ ನೇಯ್ಗೆ ಇದೆಯಲ್ಲ, ಆ ನೇಯ್ಗೆ ವೆರಿ ಇಂಪಾರ್ಟೆಂಟ್.
ಹಾಂ.
ಆ ನೇಯ್ಗೆಯನ್ನು ನಾವು ಬೇರೆ ಬೇರೆ ಥರದಲ್ಲಿ ಮಾಡ್ತಾ ಇರ್ತೀವಿ.
ಹೌದು.
ಪಂಚಪಟ್ಟಿ ತೋರಣದಲ್ಲಿ ನೋಡಿ ಇದಕ್ಕೆ ಎಷ್ಟು ಕೆಲಸ ಇದೆ ಅಂತ.
ಹೌದೌದು.
ಹಾಗಾಗಿ ಒಂದೊಂದು ತೋರಣಕ್ಕೂ ಒಂದೊಂದು ರೇಟು.
ಹ್ಞೂ ಹ್ಞೂ.
ಇದು ನಿಮಗೆ 3 ಅಡಿ, 4 ಅಡಿ, 5 ಅಡಿ ಅಳತೆಗಳಲ್ಲಿ ದೊರೆಯುತ್ತೆ.
ಬರುತ್ತೆ. ಹಾಂ.
ಮತ್ತು ಜಾಸ್ತಿ ಬೇಕು ಅಂದ್ರೆ ಮಾಡ್ಕೊಡ್ತೀವಿ ನಾವು. ಎಷ್ಟು ಅಡಿ ಉದ್ದದ್ದು ಬೇಕೋ ಅಷ್ಟು ಅಡಿ ಉದ್ದದ್ದು ಮಾಡ್ಕೊಡ್ತೀವಿ.
ಮಾಡಿಕೊಡ್ತೀರಾ? ಹಾಂ. ತುಂಬ ಚೆನ್ನಾಗಿ. ತೋರಣಕ್ಕೆಲ್ಲ ಎಷ್ಟು ಬೆಲೆ ಸರ್?
ಇದಾದರೆ 3 ಅಡಿ ಉದ್ದದ್ದಕ್ಕೆ 330 ರೂಪಾಯಿ ಬೀಳುತ್ತೆ.
ಹಾಂ.
ಇದರಲ್ಲೇ ಡಬಲ್ ಡಿಸೈನ್ ಇರೋದು.
ಹಾಂ.
ಇದಾದರೆ 390 ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದೇ ಈ ತೋರಣ ಆದರೆ ನಿಮಗೆ 600 ರೂಪಾಯಿ ಬೀಳುತ್ತೆ.
ಹಾಂ ಹಾಂ ಹಾಂ.
ವರ್ಕ್ ಜಾಸ್ತಿ ಇದೆ.
ಸರಿ ಸರಿ. ಚೆನ್ನಾಗಿದೆ. ಇದು ಭೂಮಿನ ಬುಟ್ಟಿ ಅಲ್ಲ?
ಈ ತೋರಣ ಆದರೆ ನಿಮಗೆ 360 ರೂಪಾಯಿ ಬೀಳುತ್ತೆ.
ಹಾಂ, ಚೆನ್ನಾಗಿದೆ. ಹಾಂ.
ಭೂಮಣ್ಣಿ ಬುಟ್ಟಿ ಹಚ್ಚಂಬ್ಲಿ ಬುಟ್ಟಿಗೆ 600 ರೂಪಾಯಿ, ಮೂಮಣ್ಣಿ ಬುಟ್ಟಿ 1200 ರೂಪಾಯಿ.
ಹಾಂ.
ಎರಡು ಜೊತೆ ತಗೊಂಡ್ರೆ 1800 ರೂಪಾಯಿ ಬೀಳುತ್ತೆ.
ಎರಡು ಜೊತೆಗೆ ತಗೊಂಡೋದ್ರೆ 1800 ರೂಪಾಯಿ.
1800 ರೂಪಾಯಿ.
ಹಾಂ ಹಾಂ ಹಾಂ. ಅದು ಪೇಂಟಿಂದ ಮಾಡಿರೋದಾ?
ಹೌದು, ಪೇಂಟಿಂದ ಮಾಡೋದು ಹೋಗಲ್ಲ.
ಅದು ಯಾವಾಗಲೂ ಹೋಗೋದಿಲ್ಲ.
ಈ ಬುಟ್ಟಿ ಮೇಲೆ ಬರೆದಂಥ ಚಿತ್ರ ಅಂತೂ ತುಂಬಾ ಚೆನ್ನಾಗಿದೆ. ಎಷ್ಟು ನೋಡಿದರೂ ನೋಡ್ತಾನೆ ಇರಬೇಕು ಅನ್ನಿಸ್ತಾ ಇತ್ತು.
ಚಿತ್ರ ಬಿಡಿಸ್ಬೇಕಾದ್ರೆ ಒಂದು ದಿನಕ್ಕೆ ಸಾಕಾಗತ್ತಾ?
ಬರೀ ಪೇಂಟಿಂಗ್ ಹೊಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿರೋ ಚಿತ್ತಾರಕ್ಕೆ ಡ್ರಾಯಿಂಗ್ ಮಾಡೋದಕ್ಕಾದ್ರೆ ಬುಟ್ಟಿಗೆ ಡ್ರಾಯಿಂಗ್ ಮಾಡಿದ್ರೆ ಒಂದು ದಿನ ಬೇಕು, ಫುಲ್ ಒಂದು ದಿನ ಬೇಕು.
ಟೈಮ್ ಬರೀ ಡ್ರಾಯಿಂಗ್ ಮಾಡಿ. ಹಾಂ. ಹ್ಞೂ.
ಇಡೀ ದಿನ ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ 12 ಗಂಟೆ ಕಾಲಾವಧಿ ಬೇಕು.
ಓ ಹಾಂ.
12 ಗಂಟೆ ಕಾಲಾವಧಿ ಅಂದರೆ 6-6 ಗಂಟೆ ಅಂದರೆ 2 ದಿನ ಆಗುತ್ತೆ.
ಹಾಂ.
ಕುತ್ತಿಗೆ ಎಲ್ಲ ಬಿದ್ದೋಗುತ್ತೆ, ಕೈ ಕುತ್ತಿಗೆ ಎಲ್ಲ.
ಹೌದೌದು. ಹಾಂ. ಅಂದರೆ ಚೆನ್ನಾಗಿ 12 ಗಂಟೆ.
12 ಗಂಟೆ ಟೈಮ್ ಬೇಕು.
ಹ್ಞೂ.
ಚಿತ್ತಾರ.
ಸರಿ, ಅದು ಬಸ್ಸಿನ ಸೌಂಡು ತುಂಬಾ ಕೇಳಿಸುತ್ತೇ ಇಲ್ಲ.
ಈ ಕಲಾಕ್ಷೇತ್ರದಲ್ಲಿ ಇನ್ನೊಂದು ಅದ್ಭುತ ಕಲೆ ಅರಳಿದೆ. ಬುದ್ಧನ ಪ್ರತಿಮೆ ನೋಡಿ. ಇಲ್ಲಿರುವ ಬುದ್ಧ ಒಮ್ಮೆ ಕಣ್ಣು ತೆರೆಯುತ್ತಾನೆ, ಇನ್ನೊಮ್ಮೆ ಕಣ್ಣು ಮುಚ್ಚುತ್ತಾನೆ. ಎಲ್ಲ ದಾನಗಳಲ್ಲಿ ನೇತ್ರದಾನ ಶ್ರೇಷ್ಠ ದಾನ ಎನ್ನುವ ಹಾಗೆ ಕಣ್ಣಿನ ಮಹತ್ವ ಕುರಿತು ಚಂದ್ರಶೇಖರ್ ಅವರು ತಾವು ಕಂಡ ಕಲ್ಪನೆಯನ್ನು ವಾಸ್ತವಿಕ ರೂಪವನ್ನು ಕೊಟ್ಟು ಕಣ್ಣು ತೆರೆಯುವ ಬುದ್ಧನ ಮೂರ್ತಿಯನ್ನು ಇಲ್ಲೇ ಸ್ಥಾಪಿಸಿದರು. ಅವರೇ ಹೇಳುವ ಹಾಗೆ ಜಗತ್ತಿನಲ್ಲಿ ಕಣ್ಣು ತೆರೆಯುವ ಬುದ್ಧನನ್ನು ಇಲ್ಲಿ ಮಾತ್ರ ನೋಡಬಹುದು. ಕಣ್ಣು ಬಿಟ್ಟರೆ ಜಗತ್ತು, ಕಣ್ಣು ಮುಚ್ಚಿದರೆ ಜಗತ್ತು ಶೂನ್ಯ ಎನ್ನುವ ತಾತ್ವಿಕ ಆಧಾರದ ಮೇಲೆ ಬುದ್ಧನ ಮೂರ್ತಿಯನ್ನು ಸ್ಥಾಪಿಸಿದ್ದಾರೆ. ಚಂದ್ರಶೇಖರ್ ಅವರ ಸಾಮಾಜಿಕ ಕಾಳಜಿಯನ್ನು ಇಟ್ಟುಕೊಂಡು ಕಣ್ಣು ತೆರೆಯುವ ಬುದ್ಧನನ್ನು ನೋಡಿದ ಪ್ರವಾಸಿಗರು ನೇತ್ರದಾನಕ್ಕೆ ಪ್ರೇರಣೆಯಾಗಲಿ ಎಂಬುದೇ ಇವರ ಉದ್ದೇಶ. ಆಸಕ್ತಿ ಇರುವ ಹಲವು ಜನ ಈ ಸಂಸ್ಥೆಗೆ ಬಂದು ಚಿತ್ತಾರ ಬರೆಯುವುದನ್ನು ಕಲಿತಿದ್ದಾರೆ, ಕಲಿಯುತ್ತಿದ್ದಾರೆ ಮತ್ತು ಕಲಿಯುವವರು ಬರಬಹುದು. ನೋಡಿ ಫ್ರೆಂಡ್ಸ್, ಕಲೆಯ ಪ್ರಕಾರಗಳು ಹೀಗಿವೆ. ಯಾರ್ಯಾರ ಕೈಯಲ್ಲಿ ಕಲೆ ಹೇಗೆ ಅರಳುತ್ತೆ ನೋಡಿದಿರಲ್ಲ.